ಗಜ ಇಲ್ಲಿ ನಿಂತೈತೆ, ಗಜನ ಇಲ್ಲಿ ಹಾಕಿ ಗಾಡಿ ತಗೊಂಡು ಹೋಗ್ತಾನೆ. ಐದು ಗಂಟೆಗೆ ಅಪಾಯಿಂಟ್ಮೆಂಟ್ ಇರೋದು, ಬೇಗ ಲೋಡ್ ಮಾಡೋಕ್ಕೆ. ಅಪ್ಪ, ಈ ಬಿಸಿಲಲ್ಲಿ ಲೋಡ್ ಮಾಡೋಷ್ಟರಲ್ಲಿ ಬೆವ್ರೋದೆ. ಟೈಮ್ ಎಷ್ಟು ಗೊತ್ತಾ? ಇಲ್ಲಿ ಬಂದು ಒಳಗಡೆ ಹಾಕೊಳ್ಳೋಣ ಅಂತ ಬಂದೆ, ಇಲ್ಲಿ ಹಂಗೆಲ್ಲ ಹಾಕಂಗಿಲ್ಲಪ್ಪ, ಕ್ಯಾಮ್ರಲ್ಲಿ ನೋಡ್ಬಿಟ್ಟ ಅಂದರೆ ನಿನ್ನ ಗಾಡಿನೂ ಖಾಲಿ ಆಗಲ್ಲ, ನನಗೂ ಬೈತಾರೆ ಅಂತಂದ ಅವನು. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಅಂದರೆ ನಮ್ಮ ಅರ್ಜುನನ್ ಎತ್ಕೊಂಡು ಅಮೆಝಾನ್ಗೆ ಹೋಗ್ತಾ ಇದ್ದೆ. ಅದು ಗಜನ ಇಲ್ಲಿ ನಾನೇ ಹಾಕೊಬಂದು ಗಜನ ಇಲ್ಲಿ ಹಾಕಿ ನೋಡಿ ನಮ್ಮ ಅಂಗಡಿ ಹತ್ರ ಗಜ ಇಲ್ಲಿ ನಿಂತೈತೆ. ಗಜನ ಇಲ್ಲಿ ಹಾಕಿ ಗಾಡಿ ತಗೊಂಡು ಹೋಗ್ತಾನೆ. ಐದು ಗಂಟೆಗೆ ಅಪಾಯಿಂಟ್ಮೆಂಟ್ ಇರೋದು, ಬೇಗ ಲೋಡ್ ಮಾಡೋಕ್ಕೆ ಯಾರಿರಲ್ಲ ಅಂದ್ಬಿಟ್ಟು ಕರ್ಸ್ಕೊತಾವ್ರೆ. ಯೂ ಟರ್ನ್ ಮಾಡ್ಕೊಬರೋಕೆ ಅಲ್ಲಿ ತನಕ ಹೋಗ್ಬೇಕು ಗುರು. ಹನ್ನೊಂದು ಗಂಟೆಗೆ ಬನ್ನಿ ಅಂದರು, ಹನ್ನೊಂದು ಮುಕ್ಕಾಲಾಯಿತು. ಹೋಗ್ತಾ ಇದ್ದೀನಿ. ಅಮೆಝಾನ್ ಯಾವ ಕಡೆ ಅಮೆಝಾನ್ ಅಂತ ಗೊತ್ತಿಲ್ಲ, ನೋಡೋಣ. ಇಲ್ಲಿ ಬೇರೆ ಇಲ್ಲಿ ಬಂದು ಗಾಡಿನ ಬೇರೆ ಸ್ವಲ್ಪ ತೊಳ್ಕೊಬೇಕು, ಯಾಕಂದರೆ ಇಲ್ಲಿ ಧೂಳು ಸುಮಾರು ಸಿಕ್ಕಾಪಟ್ಟೆ ಧೂಳಾಗಿರುತ್ತೆ. ಲೈಟಾಗಿ ತೊಳ್ಕೊಂಡಿದ್ದೀನಿ. ಬನ್ನಿ, ಇನ್ನು ಅಲ್ಲಿ ಹೋಗಿ ಲೋಡಿಂಗ್ ಪಾಯಿಂಟ್ ಹತ್ರ ಹೋಗಿ ಸಿಗ್ತೀನಿ. ಪೇಪರ್ ಹಾಕ್ತಾರೋ ಏನಾಗ್ತಾರೋ ಗೊತ್ತಿಲ್ಲ, ಒಣಗಿತೈತೆ ಹಂಗೆ ಗಾಡಿ. ಎಲ್ಲ ತಗೊಬಂದು ಲೋಡ್ ಮಾಡಿ ಟಾರ್ಪಲೆಲ್ಲ ಕಟ್ಬಿಟ್ಟಿದ್ದೀವಿ. ಅಪ್ಪ, ಈ ಬಿಸಿಲಲ್ಲಿ ಲೋಡ್ ಮಾಡೋಷ್ಟರಲ್ಲಿ ಬೆವ್ರೋದೆ. ಟೈಮ್ ಎಷ್ಟು ಗೊತ್ತಾ? ಹನ್ನೆರಡು ಮುಕ್ಕಾಲು. ಇನ್ನೂ ಬಿಲ್ ಬಂದಿಲ್ಲ, ಬಿಲ್ ಬಂದ ಮೇಲೆ ಹೊರಡಬೇಕು. ಎಷ್ಟು ಐಟಮ್ ಇದೆ ಮತ್ತು ಎಲ್ಲ ಲೋಡ್ ಆಯ್ತಲ್ಲ, ಸುಮ್ಮನೆ ಇನ್ನೂ ಒನ್ ಅವರ್ ಒಂದೂವರೆ ಗಂಟೆ ಟೈಮ್ ಐತೆ. ಅಷ್ಟರಲ್ಲಿ ಏನು ಮಾಡೋದು ಅಂತ ಚೂರು ಗಾಡಿ ಗ್ಲಾಸು ಗ್ಲೀಸ್ ಎಲ್ಲ ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಾ ಇದ್ದೀನಿ. ಶಾಂಪು ಏನೂ ಸಿಗಲಿಲ್ಲ, ಗಟ್ರ ಎತ್ಕೊಂಡು ಏನೇನು ಮಾಡೋದು. ಹೊರಗಡೆ ಎಷ್ಟು ಕ್ಲೀನ್ ಇರುತ್ತೋ ಒಳಗಡೆ ಅಷ್ಟೇ ಕ್ಲೀನಾಗಿರ್ಬೇಕು. ಏ ಅಪ್ಪ, ಈ ಗ್ಲಾಸ್ ಇಷ್ಟೊತ್ತಲ್ಲಿ ಗ್ಲಾಸ್ ಒರೆಸೋದಿದೆಯಲ್ಲ, ರಿಸ್ಕ್ ಕೆಲಸ. ಅಯ್ಯಮ್ಮ, ಈ ಬಿಸಿಲಿಗೆ ನೋಡಿ ಎಷ್ಟು ಬೇಗ ಡ್ರೈ ಆಗುತ್ತೆ. ಫಾಸ್ಟಾಗು ಅಂಟಿಸಿದ್ದೀನಿ, ಬರೀ ತುದಿಗೆ ಒಂಚೂರು ಕಟ್ ಮಾಡಿ ಅಂಟಿಸಿದ್ದೀನಿ. ಯಾಕೆ ಅಂದರೆ ಅದು ಅಂಟ್ಕೊಬಿಡುತ್ತೆ, ಏನೋ ಇದಾದಾಗ ತೆಗಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬರೀ ತುದಿಗೆ ಮಾತ್ರ ಅಂಟಿಸಿದ್ದೀನಿ. ಬರೀ ಸೆಂಟ್ರಲ್ ಒಂಚೂರು ಅರ್ದಿ, ಒಂದು ಇಷ್ಟಗಳ ಅರ್ದಿ.
ಇದು ಬಂದು ಅತ್ತಿಬೆಲೆ ಸೈಡು. ಅತ್ತಿಬೆಲೆ ಅಂದರೆ ಲಾಸ್ಟ್ ಟೈಮು ಎಲ್ಲ ಹೋಗ್ತಿದ್ನಲ್ಲ ಅದೇನೆ. ಆ ಗಾಡಿ ಚೇಂಜ್ ಆದಂಗೆ ಈ ಗಾಡಿ ಚೇಂಜ್ ಆಗೋಕ್ಕಾಗಲ್ಲ. ಹಂಗೆ ಪಟ ಪಟ ಒರೆಸಿ ಫ್ರಂಟ್ ಒರೆಸ್ಬೇಕು ಮೈನು. ಫ್ರಂಟಲ್ಲಿ ವೈಫರ್ ಆನ್ ಮಾಡಿದ್ದೆ ಆವಾಗಲೇ, ಅದರಿಂದ ಒಂಚೂರು ಜಾಸ್ತಿ ಇದಾಗ್ಬಿಟ್ಟಿದೆ. ಬಟ್ಟೆ ಯಾವುದೋ ಇತ್ತು, ಯಾವುದೂ ಇರಲಿಲ್ಲ. ಇದೊಂದು ಬಟ್ಟೆ ಯಾವುದೋ ಇತ್ತು. ಐ ರಕ್ ದಾಲ್ರೆ ಡೋರ್ ತೆಗಿತಾವಲ್ಲ, ಕ್ಯಾಮ್ರಾ ಐತಲ್ಲಿ, ಕ್ಯಾಮ್ರಾ ತಗ್ಲಾಕಿದ್ದೀನಿ, ಡೋರ್ ತೆಗಿತಾವನೆ. ಯಾವ ಅವನು
ಮೇಲೆ ಎತ್ಕೊಂಡೋದ್ರೆ ಬೈತಾ ಇದ್ದಾರೆ, ಎರಡೆರಡು ಬಾಕ್ಸ್ ಯಾರು
ಹೇಳೋ ಮಾತು ಕೇಳಲ್ಲ, ಇವಮ್ಮ ಹಾಕಿ ಕಳಿಸ್ತಾರೆ.
ಓನರ್ ಅವತ್ತು ಏನು ಗೊತ್ತಾ ಬೈದ್ಬಿಟ್ರು, ಏನಕ್ಕೆ ಒಂದೊಂದು ಬಾಕ್ಸ್ಗೆ ಅಷ್ಟೆಷ್ಟು ದೂರ ಹೋಗ್ತೀಯ ನೀನು, ಎರಡು ಬಾಕ್ಸ್ ಕಳಿಸಿ ನನಗೆ ಅತಿ ಬೆಲೆ ಕಳಿಸಿದ್ದಾರೆ ಒಂದ್ಸಲ.
ನಿನ್ನೆ ನನಗೆ ಹಾಕಿದ್ದೆ ಅದು, ಅಲ್ಲಿಗೆ ಹೋಗಿ ಅಲ್ಲೇ ಟೈಮ್ ಆಗೈತೆ ನಮಗೆ, ಹೋಗ್ಲಿಲ್ಲ ನಾನು.
ಮಾರ್ಟ್ಗಳೆಲ್ಲ ಕರೆಕ್ಟಾಗಿ ಇಲ್ಲಿ ಹತ್ತು ಗಂಟೆಗೆ ಬಿಟ್ಟರೆ ಎಂಟು ಮಾರ್ಟ್ ಇದ್ರೂ ಕೊಟ್ಬಿಟ್ಟು ಬರ್ಬೋದು.
ಬಿಡ ಬಿಡ್ಬೇಕು,
ಇಲ್ಲೇ ಹನ್ನೆರಡು ಗಂಟೆ ಆದರೆ ನಿಜಾಗ್ಲೂ ಆಗಲ್ಲ, ಯಾಕಂದರೆ ಮೂರು ಒನ್ ಅವರ್ ಅವ್ರಿಗೆ ಊಟಕ್ಕೆ, ಒನ್ ಅವರ್ ಒಂದು ಅವರ್ ಊಟಕ್ಕೆ ಹೋಗ್ಬಿಡುತ್ತೆ, ಇದಾಗ್ಬಿಡುತ್ತೆ.
ಮೂರು ಗಂಟೆಗೆ ಎಲ್ಲರೂ ಕೊಡ್ಬೇಕು. ಹೌದು,
ಅಪ್ ಆ್ಯಂಡ್ ಟೈಮ್
ಅವ್ರಿಗೆಲ್ಲರಿಗೂ ಮೂರು ಗಂಟೆ ಒಳಗಡೆನೆ ಬೇಕು
ಹಾಂ, ಅದಾದ್ಮೇಲೆ ಅವ್ರಿರಲ್ಲ, ಇವಾಗ ಬೇರೆ ಇದಕ್ಕೆ ಹೋಗ್ಬಿಡ್ತಾರೆ ತುಂಬ ಜನ, ನಮಾಜ್ಗೆ ಹೋಗ್ತಾರೆ, ಅವ್ರಿಗೂ ನಾವು ಏನು ಹೇಳೋಕ್ಕಾಗಲ್ಲ.
ನಮಾಜ್ಗೆ. ಹೌದು, ನಮಾಜ್ಗೆ ಹೋಗ್ತಾರೆ. ಟಕ ಅಂತ ಬೇಗ ಬೇಗ ಒರೆಸ್ಕೊಂಡು, ಒರೆಸ್ತಾ ಇರಲಿಲ್ಲ. ಹೊರಗಡೆ ಎಲ್ಲ ಒಂಥರ ಮೊಟ್ಟೆ ಮೊಟ್ಟೆ ಥರ ಕಾಣಿಸ್ತದೆ. ಅಲ್ಲಿ ನಮ್ಮ ಅಂಗಡಿ ಹತ್ರ ನೀಟಾಗಿ ತೊಳೆದಿಲ್ಲ, ಸುಮ್ಮನೆ ಹಂಗೆ ನೀರು ಹರ್ಚ್ಕೊಂಬಂದೆ ಗಲೀಜಾಗಿ ಕಾಣುತ್ತೆ ಅಂತ. ಬೇಗ ಬೇಗ ಒರೆಸ್ಕೊಂಡು ಮುಂದ್ಗಡೆ ಗ್ಲಾಸೆಲ್ಲ ಒರೆಸ್ಕೊಂಡು, ಹಿಂದ್ಗಡೆ ತೊಟ್ಟಿಗೆ ಪೈಂಟ್ ಹೊಡ್ಸಿದ್ದೆ, ತೋರಿಸಿಲ್ಲ, ತೋರಿಸ್ತೀನಿ ರೀ ಅದನ್ನು. ಬನ್ನಿ ಬೇಗ ಬೇಗ ಒರೆಸ್ಕೊಂಡು ಹೊರಗಡೆ ಒಳಗಡೆ ಎಲ್ಲ ಸೀದಾ ಹೋಗೋಣ. ಇನ್ನು ಬಿಲ್ ಬಂದಿಲ್ಲ, ಬಿಲ್ ಬರೋಕ್ಕೆ ಇನ್ನೊಂದು ಸ್ವಲ್ಪ ಲೇಟ್ ಆಗುತ್ತೆ, ಬಂದಿದ ತಕ್ಷಣ ಹೊಡಿತಾ ಇರುತ್ತೆ. ಅಲ್ ಅಲ್ ಬಾ, ಡೋರ್ ತೆಗಿಯೋದು ಕಷ್ಟ ಅವ್ರಿಗೆ. ಮೂರು ಗಂಟೆ ಈಗ ಬಿಲ್ ಬಂದೆ, ಇವಾಗ ಹೋಗ್ತಾ ಹೊರಟಿದ್ದೀನಿ. ಏಯ್ ಚಲ್ ಬಾ, ಏಯ್ ಚಲ್ ರೇ, ಟೈಮ್ ನೈ ಇಧರ್. ಕೊಡ್ತಾರಪ್ಪ. ಮೂರು ಗಂಟೆ ಈಗ ಹೊರಟೆ. ಫೋನ್ ಬೇರೆ ಶೇಕಿಂಗ್ ಜಾಸ್ತಿ ಆಗ್ತೈತೆ.
ಐಟಮ್ ಏನು ಅಷ್ಟೊಂದು ಜಾಸ್ತಿ ಏನಿಲ್ಲ, ಮೀಡಿಯಮ್ ಆಗಿದೆ. ಎಷ್ಟೊಂದು ಹೋಗಿ ಎಷ್ಟು ಬೇಗ ಕರ್ಕೊಂಬಂದು ಲೋಡ್ ಮಾಡಿ ಹನ್ನೊಂದು ಗಂಟೆಗೆ ಬರೋಕೆ ಹೇಳಿದ್ದು ನನಗೆ.
ಹ್ಞೂ
ನಿನ್ನೆ ಒಂದು ಗಂಟೆಗೆ ಬನ್ನಿ ಅಂದರು, ತಿರ್ಗಾ ಬೆಳಗ್ಗೆ ಫೋನ್ ಮಾಡ್ಬಿಟ್ಟು ಹನ್ನೊಂದು ಗಂಟೆಗೆ
ಹಾಂ, ಅವರು ಹುಡುಗರೆಲ್ಲ ಹೋಗಿ ಬರ್ತಾರಂತ. ಬಿಲ್ಲು ಎಂಟು ಬಿಲ್ಲು, ಎಂಟು ಬಿಲ್ಲು, ಎಂಟು ಬಿಲ್ಲು ಎಲ್ಲ ಚಿಕ್ಕ ಚಿಕ್ಕದ ಐಟಮೇ.
ಹಾಂ ಹೋಗಕ್ಕೆ ಎರಡು ಎಷ್ಟು ಗಂಟೆಗೆ ಅಪಾಯಿಂಟ್ಮೆಂಟ್ ಇರೋದು?
ಒಂದು ನಾಲ್ಕು ಮುಕ್ಕಾಲು ಎರಡು ಅಪಾಯಿಂಟ್ಮೆಂಟ್ ಬರ್ತದೆ, ಒಂದು ಐದು ಕಾಲು, ನಾಲ್ಕು ಮುಕ್ಕಾಲು, ಐದು ಕಾಲು, ಅರ್ಧ ಗಂಟೆ ಡಿಫ್ರೆಂಟ್ ಬಂದು ಆ ಡಿಫ್ರೆಂಟ್ ಅಷ್ಟೇ.
ಎರಡೇ.
ಎರಡೇ ಅಪಾಯಿಂಟ್ಮೆಂಟು.
ಹ್ಞೂ
ಎಂಟು ಬಿಲ್ಲು.
ಹಾಂ ಎಂಟು ಪಿ ಯು ಇರೋದಾ?
ಹಾಂ, ಎಂಟು ಬಿಲ್ಲು ಇದೆ. ಒಂದು ನಾಲ್ಕು ಮುಕ್ಕಾಲು, ಒಂದು ಐದು ಕಾಲು.
ಹಿಂಗೆ ಬರ್ತಾ ಇದ್ವಿ, ಡೀಸೆಲು ಖಾಲಿ ಆಯಿತು ಮತ್ತು ಡೆಫೈಲು ಖಾಲಿ ಆಯಿತು. ಒಂದು ಹತ್ತು ಲೀಟ್ರ್ ಬಕೆಟ್ ತಗೊಂಡಿದ್ದೀನಿ, ಆರುನೂರ ಎಪ್ಪತ್ತು ರೂಪಾಯಿ. ಹಿಂಗೇನೆ ತಗೊಂಡೆ, ಈಚರ್ದು ಇರಲಿಲ್ಲ. ಅದು ಹಾಕಬೇಕು, ಪೈಪ್ ಇದೆ ನನ್ನ ಹತ್ರ, ಬಟ್ ಇದಕ್ಕೆ ಲಾಕೇ ಇಲ್ಲ, ನಾನು ಡೈರೆಕ್ಟ್ ಹಿಂಗೆ ಓಪನ್ ಆಗ್ಬಿಡುತ್ತೆ. ಸಾವಿರದ ಆರುನೂರು ಆರುನೂರು
ಸಾವಿರದ ಏನು ಬರ್ತೀರಾ?
ಕ್ಯಾಮ್ರಾ.
ನಾನೇ ಕಾಣ್ತೀನಿ ಡೈರೆಕ್ಟಾಗ.
ಹ್ಞೂ ಕಾಣಿಸ್ತಾ ಇದ್ದೀರಾ? ಯೂಟ್ಯೂಬಲ್ಲಿ ಬರ್ತೀರಾ ನೋಡಿ.
ಹಾಂ,
ಹಾಂ, ಯೂಟ್ಯೂಬ್ ಚಾನಲ್ ಇದೆ.
ಇದು ಸಾವಿರದ
ಆರುನೂರು ಸಾವಿರದ ಆರುನೂರು ಡೀಸೆಲ್ಲು.
ಹಾಂ ಜೀರೋ ಹಾಂ ಜೀರೋ. ಓ ಹೇಳ,
ಹಾಂ
ಯಾರು ಕೊಟ್ಟರು ಗನ್ನ?
ಬನ್ನಿ, ಡೀಸೆಲ್ ಹಾಕ್ಸ್ಕೊಂಡು ಹೊರಡೋಣ ಒಂದೇ ಸಲ.
ಫೈನಲಿ ಲೊಕೇಶನಿಗೆ ಬಂದೆ. ನಮ್ಮವ್ರು ಎಂಟ್ರಿ ಮಾಡಿಸ್ಕೊಬರೋಕೆ ಹೋಗೋರೆ. ಡಿಫೈಲು ಇನ್ನೂ ಹಾಕಿಲ್ಲ, ಎಲ್ಲ ತೆಗೆದಿಕ್ಕಿದ್ದೆ, ಅದರಲ್ಲಿ ಇನ್ನೂ ತೋರಿಸ್ತಾ ಇತ್ತು. ನೋಡಿ, ಅರ್ಧ ಟ್ಯಾಂಕ್ ಇರಂಗೈತೆ. ಒಂದು ಸ್ವಲ್ಪ ಹೊತ್ತು ಆದರೆ ಹಂಗೆ ಹೆಚ್ಚು ಕಮ್ಮಿ ಆಗ್ತಾನೇ ಐತೆ ಅದು. ಕಮ್ಮಿ ಗಿಮ್ಮಿ ಆಗ್ಬಿಟ್ಟತು ಅಂದ್ಬಿಟ್ಟು ತಗೊಂಡಿದ್ದೀನಿ. ಇವಾಗ ಪಾರ್ಕಿಂಗ್ ಹಾಕ್ಬಿಟ್ಟು ಪಾರ್ಕಿಂಗಲ್ಲಿ ಫುಲ್ ಮಾಡ್ಕೊತೀನಿ. ಟೀಚರಿಂದ ಹಾಕ್ಬೇಕಿತ್ತು, ಇದು ಯಾವುದೋ ಕೊಟ್ಟ ಅವನು, ಚೆನ್ನಾಗೈತೆ ಹಾಕಿ ಸರ್ ಅಂತ, ಎಲ್ಲ ಗಾಡಿಗೆ ಹಾಕ್ತಾರೆ ಹಾಕಿ ಸರ್ ಅಂತ. ಈಚರ್ದು ಎಲ್ಲಿ ಹುಡಿಕೊಂಡು ಹೋಗೋಣ ಇವಾಗ ನಾನು? ಅದಕ್ಕೆ ಯಾವುದೊಂದು ಸಿಕ್ಕಿ ತಗೊಬಂದೆ. ಎಂಟ್ರಿ ಆದಮೇಲೆ ಒಳಗಡೆ ಹೋಗಿ ಡೆಫಾಲ್ ಹಾಕಬೇಕು, ಹಾಕೋಣ. ತೆಗಿಯೋದೇ ಕಷ್ಟ. ಅಮ್ಮ, ಕಟಿಂಗ್ ಪ್ಲೇಯರ್ ಇಲ್ಲ ಗಾಡೀಲಿ, ಏನು ಮಾಡೋಣ? ಸ್ಕೂಟ್ರ್ ಟೋಕನ್ ಏನೋ ಕೊಡ್ತಾನೆ ಇದರಲ್ಲಿ. ನನ್ನ ಮಗ ಎಮ್ ಆರ್ ಪಿ ಏನು ರೇಟ್ ಇದೆ ಅದೇ ರೇಟ್ಗೆ ಕೊಟ್ಟವನೆ, ಕಮ್ಮಿ ಕೊಡ್ಬೇಕು ತಾನೆ ಸ್ವಲ್ಪ. ಅಪ್ಪ ಒಳಗಡೆ ತೂತಾಗ್ಬಿಟ್ಟತ್ತು. ಕಟ್ಟಿದೆ, ಕಟ್ರಲ್ಲಿ ಕಟ್ಟಾಗ್ತಾ ಇಲ್ಲ. ಹೇಳ್ತೀನಿ ಇದರಲ್ಲಿ. ಅಣ್ಣ ಬರಬೇಕಾ? ಓಕೆ.
ನಮ್ಮ ಒಂದೊಂದಕ್ಕೆ ಟೈಮ್ ಆಯಿತು, ಹಾಕೋಣ ಬಾ.
ಏನಣ್ಣ ನೀನು ಇಷ್ಟು ಬ ಹಾಂ ಅಣಿ ಡಾರ್ಕ್ ಹಾಕ್ಬೇಕಂತೆ, ಒಂದೇ ಸಲ ಹಾಕ್ಬಿಟ್ಟು ಸಿಗ್ತೀನಿ.
ನನ್ನ ಟೈಮ್ ಆಯಿತು.
मेरे को पता नहीं था, नहीं मैं डालने वाला नहीं था।
इसलिए कि नहीं, वो मैं आपको थोड़ी कुछ बोला।
नहीं करो नहीं, बाहर जाके डाल लेता हूँ।
यहाँ हाँ, यहाँ आने के अंदर घुसने के बाद कुछ नहीं करना।
नहीं, मैं उधर ही ओपन किया था, गाड़ी डालते बाद ही बुला दिया वो, इसलिए ऐसे रखे, थोड़ा इधर डालेंगे करके।
हाँ, उधर सिक्योरिटी नहीं देख।
पता नहीं बाहर जाने के बाद डाल लेता हूँ. ಹ್ಞೂ ಅರ್ಜುನನ್ನ ಅನ್ಲೋಡಿಂಗ್ ಹಾಕಿದ್ದೀವಿ. ಹಾಕ್ಬಿಟ್ಟು ಡೆಫೈಲು ಬಂದಿದ ತಕ್ಷಣ ಅಲ್ಲಿ ಹಾಕೊಂಡು ಅಲ್ಲೇ ಹಾಕೋಣ ಅಂತೆಲ್ಲ ಓಪನ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಬನ್ನಿ ಗಾಡಿ ಹಾಕೋಣ ಅಂದರು. ಇಲ್ಲಿ ಬಂದು ಒಳಗಡೆ ಹಾಕೊಳ್ಳೋಣ ಅಂತ ಬಂದೆ, ಇಲ್ಲಿ ಹಂಗೆಲ್ಲ ಹಾಕಂಗಿಲ್ಲಪ್ಪ, ಕ್ಯಾಮ್ರಲ್ಲಿ ನೋಡ್ಬಿಟ್ಟ ಅಂದರೆ ನಿನ್ನ ಗಾಡಿನೂ ಖಾಲಿ ಆಗಲ್ಲ, ನನಗೂ ಬೈತಾರೆ ಅಂತಂದ ಅವನು. ಎಷ್ಟು ದೊಡ್ಡದೈತೆ ಅಮೆಝಾನ್. ಇಷ್ಟೋ ಈ ಟೈಮಲ್ಲಿ ಮುಂಚೆ ಒಂದು ಟಾಟಾ ಎ ಸಿ ಇದ್ದಾಗ ಬರ್ತಿದ್ದೆ ನಾನು, ಒಂದು ಎರಡು ಮೂರು ಸಲ ಬಂದಿದ್ದೀನಿ ಟಾಟಾ ಎ ಸಿ ಇದ್ದಾಗ. ಅದಾದಮೇಲೆ ಇವಾಗಲೇ ಬರ್ತಾ ಇರೋದು. ಇಲ್ಲ ನೈಟು ಇಲ್ಲ ಅರ್ಲಿ ಮಾರ್ನಿಂಗು ಆ ಟೈಮಿಗೆ ಬರ್ತಾಯಿದ್ದೆ. ಇಲ್ಲ ಸುಮ್ಮನೆ ಕೂತಿದ್ನಲ್ಲ, ಒಂದು ರೌಂಡ್ ನೋಡ್ಕೊಬರೋಣ ಅಂತ. ಅಲ್ಲೊಂದು ಭಾರತ್ ಬೆಂಜ್ ಗಾಡಿ ಐತೆ, ಅಲ್ಲಿಂದನೇ ಒಂಥರ ಕರಿತಾ ಐತೆ ಬಾ ನೋಡು ಅಂತ. Stickering ನೋಡ್ಗುರು ಹೆಂಗೈತೆ ಅದಕ್ಕೆ, ಕಾಣಿಸ್ತಾ ಇಲ್ಲ ನಿಮಗೆ, ಕಾಣಿಸ್ತಾ ಇಲ್ಲ ನನಗೆ ಕಾಣಿಸ್ತೈತೆ ಇಲ್ಲಿಂದ. ಗಾಡಿ ಹತ್ರನೇ ಹೋಗ್ತೀನಿ, ಬಿಡಲ್ಲ ಹಿಂಗೆಲ್ಲ ಬೈತಾರೆ. ಮುಂಚೆನೇ ಹೇಳ್ಬೇಕಾ ಸೆಕ್ಯೂರಿಟಿಗಳಿಗೆ? ಒಬ್ಬೊಬ್ರು ತಣ್ಣಗೆ ಹೇಳ್ತಾರೆ, ಒಬ್ಬೊಬ್ರು ಬಿಸಿ ಆಗ್ಬಿಡ್ತಾರೆ ಜಾಸ್ತಿ. ಅವ್ರ ಹತ್ರ ಯಾರು ಬೈಸ್ಕೊತಾರೆ.
ನೋಡಿ ಗಾಡಿ ಗಾಡಿ ಹೆಂಗೈತೆ. ಭಾರತ್ ಬೆಂಜ್ ಟ್ವೆಂಟಿ ಫೀಟಾ? ಹ್ಞೂ ಹಾಂ, ಟ್ವೆಂಟಿ ಫೀಟಾ ಟ್ವೆಂಟಿ ಟೂ ಫೀಟ್ ಏನೋ ಬರುತ್ತೆ. ಹ್ಞೂ ಸಖತ್ತಾಗಿದೆ ನೋಡಿ ಗಾಡಿ ಇದು. ಫಿಫ್ಟಿ ಒನ್ನು ಈ ಥರ ಮಾಡಿಸ್ಬೇಕು Stickering ಮಾಡ್ಸಿದ್ರೆ. ಇವೆಲ್ಲ ಕೇರಳ ಅವ್ರು ಜಾಸ್ತಿ ಮಾಡೋದು ಈ ಥರ. ಡಿಸೈನಿಂಗ್ ಸಖತ್ತೈತೆ. ಇಷ್ಟೊತ್ತು ಅನ್ಲೋಡ್ ಮಾಡ್ತಾಯಿದ್ರು, ಆರು ಗಂಟೆಗೆ ಶಿಫ್ಟ್ ಚೇಂಜ್ ಆಗುತ್ತೆ. ಎಲ್ಲ ಅರ್ಧಂಬರ್ಧ ಅರ್ಧ ಖಾಲಿ ಮಾಡೋರೆ, ಇನ್ನೂ ಅರ್ಧ ಖಾಲಿ ಮಾಡಿಲ್ಲ. ನೈಟ್ ಶಿಫ್ಟ್ ಅವರು ಖಾಲಿ ಮಾಡ್ತಾರಂತ ಹೋಗ್ಬಿಟ್ಟ. ಅಯ್ಯೋ, ಖಾಲಿ ಮಾಡಿಬಿಟ್ಟಿದ್ರೆ ಇಷ್ಟೊತ್ತಿಗೆ ಹೊರಟ್ಬಿಡ್ಬೋದಿತ್ತು. ಬಿಲ್ ಬೇರೆ ಜಾಸ್ತಿ ಇತ್ತಲ್ಲ, ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದ. ಒಂದು ಸಿಂಗಲ್ ಬಿಲ್ಲ ಇಲ್ಲ ಡಬಲ್ ಬಿಲ್ ಇದ್ದಿದ್ರೆ ಆಗೋದು. ಎಂಟು ಬಿಲ್ ತಂದಿದ್ದೀವಿ ನಾವು ಇಷ್ಟೊಳಗೆ, ಎಂಟು ಬಿಲ್ಲು. ಅದಕ್ಕೆ ಅವನು ಅಯ್ಯೋ ಇಷ್ಟೊಂದು ತಲೆ ಕೆಡ್ಸ್ಕೊಂಡು ಯಾರು ಮಾಡ್ತಾರೆ ಅಂತ ಹೋಗೇ ಬಿಟ್ಟ ಅವನು. ಅರ್ಧ ಖಾಲಿ ಮಾಡೋರು, ಒಂದು ಬಿಲ್ ಮಾತ್ರ ಖಾಲಿ ಮಾಡೋರು. ಒಂದು ಬಿಲ್ಲಲ್ಲಿ ಸ್ವಲ್ಪನೇ ಒಂದು ಅರವತ್ತು ಕಾಟನ್ ಇತ್ತು. ಇನ್ನು ಎಂಟು ಬಿಲ್ಲಲ್ಲಿ ಒಂದ್ರಲ್ಲಿ ಹತ್ತು, ಒಂದ್ರಲ್ಲಿ ಹದಿನೆಂಟು, ಸ್ವಲ್ಪ ಸ್ವಲ್ಪ ಎಂಟು ಬಿಲ್, ಇನ್ನು ಆರು ಬಿಲ್ ಇತ್ತು. ಹೋಗಿದ್ದಾನೆ ಇವಾಗ ಅವ್ನು ಬರೋ ತನಕ ಕಾಯ್ಬೇಕು. ಏಳು ಗಂಟೆಗೆ ಬರ್ತಾರೆ. ಈಗ ಎಷ್ಟು? ಆರು ಕಾಲು. ನೋಡೋಣ, ಕಾಯೋಣ, ಏನೋ ಮಾಡೋಣ, ಏನೋ ತಿನ್ನೋಣ. ಹೊಟ್ಟೆ ಬೇರೆ ಹಸಿತೈತೆ. ಮಧ್ಯಾಹ್ನ ಬೆಳಿಗ್ಗೆ ನಾಷ್ಟ ಮಾಡಿದ್ದಷ್ಟೇ. ನಾಷ್ಟ ಅಂದರೆ ಒಂದೂವರೆಗೆ ನಾಷ್ಟ ಮಾಡಿದ್ದು, ಸರಿಯಾಗಿ ತಿನ್ನಲಿಲ್ಲ ಅದನ್ನು. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತೈತೆ. ಏನೋ ತರಕ್ಕೆ ಹೋಗ್ಬೇಕಂದ್ರೆ ಅಷ್ಟು ದೂರ ಹೋಗ್ಬೇಕು. ಅಯ್ಯೋ ಅಯ್ಯೋ, ಸುಮ್ಮನೆ ಕೂತ್ಕೊಂಡಿದ್ದೀನಿ ನೋಡಿ. ಎಲ್ಲ ಇನ್ನೂ ಖಾಲಿ ಮಾಡ್ತಾನೆ ಅವ್ರೆ, ಏಳುವರೆ ಆದ್ರೂ ಇನ್ನೂ ಇಷ್ಟೊಂದು ಐತಲ್ಲ ಗುರು. ಇನ್ನೂ ಒಂದು ಪಿ ಒ, ಎರಡು ಪಿ ಒ, ಇನ್ನೂ ಮೂರು ಬಿಲ್ ಇದೆ. ಯಪ್ಪ, ಅದು ಕಾಟನ್ ಹಾಕಿದ್ದೀನಲ್ಲ, ಅದು ಇನ್ನೊಂದು ಬೇರೆ ಬಿಲ್ಲು. ಅದರಿಂದ ಹಿಂದ್ಗಡೆ ಇರೋದು ಬೇರೆ ಬಿಲ್ಲು, ಬ್ಲ್ಯಾಕ್ ಕಲರ್ ಇರೋದು ಬೇರೆ ಬಿಲ್ಲು, ಇದು ಬೇರೆ ಬಿಲ್ಲು ಈಗ ಹಾಕಿರೋದು. ಹ್ಞೂ ಬರೀ ಬೇಗ ಬೇಗ ಮಾಡಿದ್ರೆ ಆಗುತ್ತೆ, ಹೊಡ್ತಾ ಹೊಡ್ಕೊಂಡು ಮಾಡ್ತಾರೆ ಅವರು. ಇದೇ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಅಂಟಿಸ್ತಾನೆ ಒಂದೊಂದು ಕಾಟನ್ಗೂ. ನಾವು ಈ ಈ ಸ್ಟಿಕ್ಕರ್ ಇದೆಯಲ್ಲ, ಇದು ನಾವು ಅಂಟಿಸಿರೋದು. ಅವನು ಇನ್ನೊಂದು ಸ್ಟಿಕ್ಕರ್ ಅಂಟಿಸ್ತಾನೆ ಅಲ್ಲಿ. ಅವನು ಅಂಟಿಸಿ ಈ ಥರ ಅಲ್ಲಿ ಕಾಣಿಸ್ತೈತೆ ನೋಡಿ ಅಲ್ಲಿ, ಅದು ಅಂಟಿಸ್ಬಿಟ್ಟು ಹಾಕ್ತಾನೆ. ಇದು ಅಂಟಿಸ್ತಾನೆ ಅಲ್ಲಿ. ಅಯ್ಯಪ್ಪ, ನಿದ್ದೆ ಬೇರೆ ಬರ್ತೈತೆ.
ಫುಲ್ಲೇ ಆಗ್ಬಿಡ್ತದೆ. ಚೆಲ್ಬಿಟ್ಟಿದ್ದೀನಿ ಕೆಳಗಡೆ. ಬನ್ನಿ, ಎಲ್ಲ ಲಾಕ್ ಮಾಡಿದ್ದೀನಿ, ಎಲ್ಲ ಖಾಲಿ. ಇನ್ನು ಸೀದಾ ಬನ್ನಿ, ಎಲ್ಲಾದರೂ ಹೊಟ್ಟೆ ಹಸಿತದೆ, ಏನೋ ತಿನ್ಬೇಕು ಫಸ್ಟು. ಹಿಂಗೆ ಎಲ್ಲ ಮುಗಿಸ್ಕೊಂಡು ಬಂದೆ. ಇನ್ನೇನು ನಮ್ಮ ಅಂಗಡಿ ಹತ್ರ ಮುಂದೆ ಹೋಗಿ ರೈ ಸಿಗ್ನಲ್ ರೈಟ್ ತೊಗೊಂಡ್ರೆ ನಮ್ಮ ಅಂಗಡಿಗೆ ಹೋಗ್ತೀವಿ. ಇಲ್ಲೊಂದು ಬಸ್ ನೋಡಿದೆ, ಬಸ್ ನೋಡಿ ಒಳಗಡೆ ಟಿ ವಿ ಎಲ್ಲ ಇಕ್ಕೋನೆ ಅಪ್ಪ. ಒಂದೊಂದು ಸೀಟ್ಗೆ ಒಂದೊಂದು ಟಿ, ಎರಡೆರಡು ಟಿ ವಿ. ಸ್ಲೀಪಿಂಗ್ ಕೋಚ್ ಇದು. ಇಲ್ಲಿ ಎ ಪಿ ಆಂಧ್ರ ಪ್ರದೇಶದ ಗಾಡಿ, ಯಾವ್ದು ಗೊತ್ತಿಲ್ಲ. ವೋಲ್ವೋ. ಒಂದೊಂದು ಸೀಟ್ಗೂ ಒಂದೊಂದು ಟಿ ವಿ. ಅಪ್ಪ, ಈ ಥರ ಬಸ್ ನಾನು ಯಾವತ್ತೂ ನೋಡಿರಲಿಲ್ಲಪ್ಪ. ನೋಡಿ ನಮ್ಮ ಗಜ, ನನ್ನ ತಮ್ಮ ಎತ್ಕೊಂಡು ಹೋಗ್ತಾವನೆ. ನಾವು ಈ ಗಾಡಿನ ಇಲ್ಲಿಗೆ ಹಾಕ್ಬಿಟ್ಟು ಹೋಗ್ತಾ ಇರೋದೆ. ಬೆಳಗ್ಗೆ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಜಾಗ ನೋಡಿ, ಎಲೆ ಎಲ್ಲ ಗಾಡಿ ಮೇಲೆ ಬಿದ್ದಿತ್ತು ಬೆಳಗ್ಗೆ.